ಬೈಹೊಂಗಲ ಬ್ರೇಕಿಂಗ್ ನ್ಯೂಸ್ ಸರ್ಕಾರದ ವಿರುದ್ಧ ಅನ್ನದಾತರ ಆಕ್ರೋಶ ಅಹೋರಾತ್ರಿ ಧರಣಿ ಪ್ರಾರಂಭ ಬೈಲೊಂಗಲ ಪಟ್ಟಣದ ಚೆನ್ನಮ್ಮ ವೃತ್ತದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆರಂಭವಾಗಿದ್ದು ವೀರರಾಣಿ ಕಿತ್ತೂರು ಚೆನ್ನಮ್ಮ ಪುತ್ಥಳಿಗೆ ವಂದಿಸಿ ರೈತ ಗೀತೆಯೊಂದಿಗೆ ಧರಣಿಗೆ ಚಾಲನೆಯನ್ನ ನೀಡಿದ ರೈತರು ಧರಣಿಯಲ್ಲಿ ವಿವಿಧ ರೈತ ಸಂಘಗಳ ಮುಖಂಡರು ಕಬ್ಬು ಬೆಳೆಗಾರರು ಬಾಗಿ ಜಿಲ್ಲಾದ್ಯಂತ ವಿವಿಧ ಗ್ರಾಮಗಳಿಂದ ಧರಣಿಗೆ ಆಗಮಿಸುತ್ತಿರುವ ರೈತರು ಮಹಾರಾಷ್ಟ್ರ ಮಾದರಿಯಲ್ಲಿ ಕಬ್ಬಿನ ಬೆಲೆ ಘೋಷಣೆ ಮಾಡುವಂತೆ ರೈತರ ಹೋರಾಟ ಕರ್ನಾಟಕದಲ್ಲೂ ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆ ನೀಡಲೇಬೇಕೆಂದು ರೈತರ ಆಗ್ರಹ ಬೆಲೆ ನಿಗದಿ ಮಾಡುವವರೆಗೂ ಧರಣಿ ಕೈಬಿಡುವುದಿಲ್ಲವೆಂದು ಪಟ್ಟು ಹಿಡಿದ ರೈತರು ರಾಜ್ಯ ಸರ್ಕಾರ ಹಾಗೂ ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಕಾರ್ಖಾನೆ ಮಾಲೀಕರು ಸ್ಥಳಕ್ಕೆ ಆಗಮಿಸಿ ಅಧಿಕೃತವಾಗಿ ಬೆಲೆ ಘೋಷಣೆ ಮಾಡಲೇಬೇಕೆಂಬ ಆಗ್ರಹ ಧರಣಿಯಲ್ಲಿ ನೂರಾರು ರೈತರು ಭಾಗಿ ಶಾಂತಿ ಸುವ್ಯವಸ್ಥೆಗೆ ಜಿಲ್ಲಾ ಪೊಲೀಸರ ನಿಯೋಜನೆ ಎಲ್ಲಾ ವೇದಗಳನ್ನ ಸ್ಮರಣೆ ಮಾಡಿಕೊಳ್ತ ಎಲ್ಲ ವೈದ್ಯಾಪು ಕುಟುಂಬಗಳಿಗೆ ನಂತರ ನಮಸ್ಕಾರಗಳನ್ನ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರ ಸಮಾಜವು ದೇಶವನ್ನ ಕಾಯ್ತಕ್ಕಂಥ ಸೈನಿಕರನ್ನ ಅನಂತ ನಮನಗಳನ್ನ ಹೇಳುತ್ತೆ ಕಳೆದ ನಾಲ್ಕು ದಿನಗಳಿಂದ ಮುಂಗಲಾಪುರದಲ್ಲಿ ಎಲ್ಲಾ ಭಾಗದಿಂದ ಎಲ್ಲ ರೈತ ಸಂಗತಿಗಳು ಅದೇ ರೀತಿ ಇವತ್ತು ಬೈಲು ಮಲ್ಲವು ಸಹಿತ ವಿವಿಧ ಹಂತದ ಎಲ್ಲ ರೈತ ಸಂಘಟನೆಗಳು ರೈತನಿಗೆ ಬೆಳೆದಂಥ ಕಬ್ಬಿನ ಬೆಳೆಗೆ ಆ ಕಬ್ಬು ಬೆಳೀಲಿಕ್ಕೆ ಏನು ತೊಂದರೆ ಆಗತ್ತ ಕಬ್ಬು ಕಳಿಸ್ಲಿಕ್ಕೆ ಏನು ತೊಂದರೆ ಆಗತ್ತ ಅದನ್ನೆಲ್ಲವನ್ನ ನೋಡಿ ಇವತ್ತು ಸಹಕಾರ ಘೋಷಣೆ ಮಾಡಿದಂಥ ಬೆಲೆ ನಮಗ ಕಡಿಮೆ ಆಗತ್ತ ಮೂವತ್ತೈದು ನೂರು ರೂಪಾಯಿಗಳನ್ನ ಒಂದು ಟನ್ನಿಗೆ ಕೊಡ್ಬೇಕಂತ ಹೇಳಿ ನ್ಯಾಯಯುತವಾದಂತ ಬೇಡಿಕೆಯನ್ನ ಕಳೆದ ನಾಲ್ಕು ಐದು ದಿನದಿಂದ ಹೋರಾಟವನ್ನ ಮಾಡ್ತಿದ್ದಾರೆ ಇವತ್ತು ಬೈಲವಂಗದಲ್ಲಿ ಸಂಘಟನೆ ಮಾಡಿದಂತ ಇಲ್ಲ ರೈತ ಸಂಘದ ಎಲ್ಲ ಮುಖಂಡ ನಮನಗೆ ಹೇಳುತ್ತ ಜೊತೆಗೆ ತಮ್ಮ ಎಲ್ಲ ಜೀವನವನ್ನ ಒಂದ್ ಕಡೆ ತೆಗೆದಿಟ್ಟು ನಾವು ಸಹಿತ ನಂದು ಕಬ್ಬದ ನಾನು ಕಬ್ಬಿಲ್ಕ ಬಾಗದ ಒಬ್ಬದ ಹೊಲ ಮಾಡಿದೀನಿ ಕಬ್ಬು ಹಾಕಿದೀನಿ ಅವೆಲ್ಲ ನಾ ಬೆಳೆದಂತರ ಬೆಳಿಗ್ಗೆ ಒಂದ್ ಕಡೆ ದೊಡ್ಡ ಬೆಳೆ ಕಾಡ್ತದ ಒಂದ್ ಕಡೆ ಕಗಂಟ ಐದ್ ತಾಸ್ ಅಂದ್ರೆ ಮೂತದ ನೀಂಗಿಲ್ಲ ಬೆಳೆದಂತ ಕಬ್ಬಣ್ಣ ಸಗಳವಾಗಿ ಫ್ಯಾಕ್ಟ್ರಿಗೆ ಹೋಗ್ಬೇಕು ಫ್ಯಾಕ್ಟ್ರಿಗೆ ಹೋಗಬೇಕಾಗ ತೋಡ್ನ್ಯಾಗ ಕಾಟದ ಇದೆಲ್ಲವನ್ನ ಆಗಿತ್ತ ಸರ್ಕಾರ ಮೂರ್ ಸಾವಿರದ ಐದುನೂರು ರೂಪಾಯಿಗಳನ್ನ ಕೊಡಬೇಕು ಅದ ನಮ್ಮ ಹಕ್ಕದ ನಾವು ಬೆಳೆದಂತ ಬೆಳೆಗೆ ನಮ್ಮ ಹಕ್ಕದ ಹಕ್ಕನ್ನ ನಾವು ಕೇಳ್ತಾ ಇದ್ದೇವ ಅಂತೇಳಿ ತಾವೆಲ್ಲ ನಿರಂತರವಾಗಿ ಹೋಗಾಟವನ್ನ ಮಾಡ್ತಾ ಇದ್ವಿ ಇವತ್ತು ಸಕ್ಕರೆ ಬೆಲೆ ಮೂರ್ ಸಾವಿರದ ಏಳ್ನೂರು ಅದ ಆ ಒಂದು ಆದಾಯ ಮೇಲೆ ಇವತ್ತ ಯಾವ ಫ್ಯಾಕ್ಟ್ರಿಗಳು ಇವತ್ತ ಹನ್ನೆರಡು ಪರ್ಸೆಂಟ್ ಹೋಗಿ ಮಾಡ್ತಾ ಇದಾವೆ ಹದಿಮೂರು ಪರ್ಸೆಂಟ್ ಹೋಗಿ ಮಾಡ್ತಾ ಇದ್ದಾವೆ ಅದನ್ನ ಆದಾಯ ಇಟ್ಕೊಂಡು ಇವತ್ತ ಮೂರ್ ಸಾವಿರದ ಐದು ರೂಪಾಯಿನ ಕೇಳತಕ್ಕಂತ ರೈತ ಬೇಡಿಕೆ ಇವತ್ತ ಸರ್ಕಾರ ಆದಷ್ಟು ಬೇಗ ಸ್ಪಂದನೆಯನ್ನ ಮಾಡಬೇಕು ಯಾಕಂದ್ರೆ ಒಂದ್ ಕಡೆ ಕಬ್ಬು ಕಟಾವು ಮಾಡಿ ಫ್ಯಾಕ್ಟ್ರಿ ಕಳಿಸ್ಬೇಕಾದ್ರೆ ಅದೊಂದು ನಮ್ಮನೆ ಕೊಲ್ತಿ ಅದ ಆದಷ್ಟು ಬೇಗ ಅವಣ್ಣ ನಾವೆಲ್ಲ ಕೇಳುವುದಂದ್ರೆ ಎಲ್ಲ ಇವತ್ತಿನ ರೈತಾಗ ಕೂಗು ನಿಮ್ಮ ಕಿವಿ ಒಳಗ ಬಿದ್ದಿದೆ ಅಂತ ರೈತ ತಿಳ್ಕೊಂಡಾಗ ಅದಕ್ಕೆ ನೀವೆಲ್ಲ ಇವತ್ತನ ನಿನ್ನೆ ಮಾನ್ಯ ಡಿ ಸಿ ಮೂವತ್ತೆರಡು ರೂಪಾಯಿಯನ್ನ ಮಾಡಿದ್ರಿ ಆದ ರೈತ ಕೇಳಿಲ್ಲ ನಮ್ಮ ಮೂವತ್ತೈದು ರೂಪಾಯಿನ ಕೊಡ್ಬೇಕಂತ ಹೇಳಿ ಮತ್ತೆ ಬೇಡಿಕೆ ನೀಡ್ತಕ್ಕಂಥ ಕೆಲಸ ಮಾಡಿ ನೀವು ಬಂದು ಸ್ಟೇಜ್ ಮೇಲೆ ಘೋಷಣೆ ಮಾಡ್ಬೇಕಂತೇಳಿ ನಿನ್ನೆ ಹುಗ್ಲದೊಳಗ ರೈತ ತಮ್ಮ ಹೇಳಿಕೆಯನ್ನ ಮಾಡತಕ್ಕಂತ ಕೆಲಸ ಮಾಡಿದಾಗ ಮಂಡ್ಯ ಜಿಲ್ಲಾ ಅಧಿಕಾರಿಗಳು ಸರ್ಕಾರ ಜೊತೆಗೆ ಮಾತನಾಡಿ ಇವತ್ತೇನು ರೈತ ಬೇಡಿಕೆ ಮೂವತ್ತೈದು ರೂಪಾಯಿ ಬೇಡಿಕೆನದ ಅದನ್ನ ಆದಷ್ಟು ಬೇಗ ಇವತ್ತ ಘೋಷಣೆಯನ್ನ ಮಾಡತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ ಇವತ್ತೇನು ವಿವಿಧ ಸಂಘಟನೆಗಳು ಯಾಕಂದ್ರೆ ಕಬ್ಬ ಬೆಳೆಯುವ ಪರಿಸ್ಥಿತಿ ನೋಡಿದ್ರೆ ಮುಂದಿನ ದಿನ ಮಾಡದ ಒಕ್ಕಲ್ತಾನ ನಿಲ್ತಾವು ಇಲ್ಲ ಅಂತಕ್ಕಂಥ ಹೇಳ್ತಕ್ಕಂಥ ಪರಿಸ್ಥಿತಿ ಎಲ್ಲ ಗೊತ್ತದ ಕಬ್ಬು ಅಷ್ಟ ಅಲ್ಲ ವಿವಿಧ ಬೆಳೆಗಳ ಬೆಳೀತಕ್ಕಂತ ಸಂದರ್ಭದಲ್ಲಿ ಮುಂದೆ ಹೆಂಗ್ ಒಕ್ಕಲ್ತಾನ್ ಅಂತ ಕೇಳ್ತಕ್ಕಂತ ಸಂದರ್ಭ ಇವತ್ತ ನಮ್ಮಲ್ಲಿ ಇರ್ತಕ್ಕಂತ ಆಳುಗಳ ಪರಿಸ್ಥಿತಿ ಇರ್ಬೋದು ಗೊಬ್ಬರಗಳ ಬೀಜಗಳ ಬೆಳೀತಕ್ಕಂತೀಜಗಳ ಗೇಟ್ಗಳ ಬೀಜಗಳ ತುಟ್ಟಿ ಇರ್ಬೋದು ಎಲ್ಲವನ್ನ ಆದಾಗ ಮಾಡಿದ ಒಂದು ಕಡೆ ಒಕ್ಕಲ್ತನ ಯಾಕೆ ಬೇಕಂತ ಹೇಳಿ ಒಂದ್ ಕಡೆ ಪ್ರಶ್ನೆ ಅದ ಆದಾಗ ಹಾಕಿಕೊಟ್ಟಾಗ ಈ ಹೊಲದಾಗಣೆಗೆ ಹೇಳ್ಬೇಕು ಇಲ್ಲೇ ದುಡಿಬೇಕು ದೇಶಕ್ಕೆ ಅನ್ನ ಕೊಡಬೇಕು ದೇಶಕ್ಕೆ ಅನ್ನ ಕೊಟ್ಟ ಪುಣ್ಯ ಹಚ್ ಹೋಗಬೇಕಂತೇಳಿ ನಮಗ್ ಸಂಸ್ಕಾರ ಕೊಟ್ಟಾಗ ಆ ಸಂಸ್ಕಾರ ಅದನ್ನ ಭೂಮಿ ತಾಯಿಯನ್ನ ಇವತ್ತು ದೇವಗಂತೇಳಿ ಪೂಜೆ ಮಾಡಿ ಇವತ್ತು ನಾವು ಬೆಳೆಯನ್ನ ಬೆಳಿತೀವಿ ಇವತ್ತ ಕಬ್ಬಿನ ಬೆಲೆಗೆ ಇವತ್ತ ಮೂರ್ ಸಾವಿರದ ಐದುನೂರು ರೈತ ಬೇಡಿಕೆ ಸರ್ಕಾರ ಸ್ಪಂದನೆ ಮಾಡಬೇಕಂತ ಹೇಳಿ ಇವತ್ತಿನ ಸಂಘಟನೆ ವಿವಿಧ ಮಾಡಿದಂತ ಎಲ್ಲಾ ಸಂಘಟನೆ ಜೊತೆಗೆ ನಾನು ಸಹಿತ ವೈಯಕ್ತಿಕವಾಗಿ ನಾವೆಲ್ಲಾ ಅವ್ರ ಜೊತೆಗೆ ಕೆಲಸವನ್ನು ಕೆಲಸವನ್ನ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡುವ ಕಷ್ಟ ಎಲ್ಲ ಎರಡು ಮಾತನ್ನ ಮೂಲ ಹಾಕಿ ಕಬ್ಬಿನ ಬೆಳೆಗಾಗಿ ಬೆಂಬಲ ಬೆಲೆಯನ್ನು ಮೂರ್ ಸಾವಿರದ ಐದು ನೂರು ರೂಪಾಯಿನ ರೈತರಿಗೆ ಕೊಡ್ಬೇಕನ್ನು ಒಂದೇ ಒಂದೇ ಹೋರಾಟ ಬಿಟ್ಟು ಬೇರೆ ಯಾವ ಹೋರಾಟ ಇಲ್ಲ ಇಂದು ಕರ್ನಾಟಕ ಸರ್ಕಾರ ಯಾವುದೇ ಕಾರಣಕ್ಕೂ ಮೂರು ಸಾವಿರದ ಐದು ನೂರಕ್ಕಿಂತ ಕಡಿಮೆ ನೀವು ಕೊಡಲೇಬಾರ್ದು ಅನ್ನತಕ್ಕಂಥ ಎಲ್ಲ ಮಾಲಕರಿಗೆ ಫ್ಯಾಕ್ಟ್ರಿ ಮಾಲಕರಿಗೆ ನಾವು ಏನು ಒತ್ತಾಯ ಮಾಡ್ತಾಯಿದ್ದೆವು ಈಗಾಗಲೇ ಗುರ್ಲಾಪುರ ಕ್ರಾಸ್ ಅಲ್ಲಿ ಐದನೇ ದಿನ ಹವೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದಾರೆ ರೈತರು ಆದರೂ ಸಹಿತ ಬೆಳಗಾಂ ಜಿಲ್ಲೆಯಲ್ಲಿ ಇಪ್ಪತ್ತೊಂಬತ್ತು ಸಕ್ಕರೆ ಫ್ಯಾಕ್ಟ್ರಿಗಳಿದ್ದು ಅದರಲ್ಲಿ ಎಲ್ಲ ಜನಪ್ರತಿನಿಧಿಗಳ ಫ್ಯಾಕ್ಟ್ರಿಗಳನ್ನೇ ಇದಾವೆ ಮಾಜಿ ಇರ್ಬೋದು ಹಾಜಿ ಇರ್ಬೋದು ಇದ್ರೂ ಸಹಿತ ಜಿಲ್ಲಾಡಳಿತಕ್ಕೆ ಹೋಗಿ ನೀವು ಬಂದ ಫೈನಲ್ ಮಾಡ್ರಿ ಮೂರು ಸಾವಿರದ ಒಂದು ನೂರು ಎರಡುನೂರು ಅಂತ ಹೇಳ್ತಾಯಿದಿರಿ ಆ ಕಾರಣಕ್ಕಾಗಿ ನೀವನ ತೀರ್ಮಾನಗಳು ಮಟ್ಟದಲ್ಲಿ ಇದ್ದ ಯಾರೋ ಒಬ್ಬ ಜಿಲ್ಲಾಧಿಕಾರಿ ವಾರ್ಯದ ಬಗೆ ಇರ್ತಕ್ಕಂಥ ಅಲ್ಲ ಯಾವುದೇ ಕಾರಣಕ್ಕೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇವೆ ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಮಾಡ್ದೇವೆ ಮೂರು ಸಾವಿರದ ನೂರನ್ನ ನೀವು ಯಾವುದೇ ಕಾರಣಕ್ಕೆ ಕೊಡಲೇಬೇಕು ಕೊಡದಿದ್ರೆ ರಾಜ್ಯಾದ್ಯಂತ ಅಲ್ಲ ಜಿಲ್ಲೆ ಜಿಲ್ಲೆಯಲ್ಲಿ ತಾಲೂಕುಗಳಲ್ಲಿ ಎಲ್ಲ ಬಸ್ ಸಂಚಾರದು ಎಲ್ಲ ಈ ಸಾರ್ವಜನಿಕ ಜೀವನ ಅಸ್ವಸ್ಥ ಆಗಕ್ಕೆ ಕರ್ನಾಟಕ ಸರ್ಕಾರ ಕಾರಣ ಅಂತ ಹೇಳ್ಬೇಕಾಗ ಏನಾರ ನಾಳೆ ಐದಕರ ಘಟನೆ ಆದರು ಐದಕರ ಘಟನೆ ಆದರೆ ಕಾರಣ ಯಾರು ಕರ್ನಾಟಕ ಸರ್ಕಾರ ಕಾರಣ ಆಗ್ಬೇಕತ್ತೆ ಆ ಕಾರಣಕ್ಕ ರೈತರನ್ನ ಏನಾರು ನೀವು ಮರಗಿಸಿದ್ರೆ ನೀವು ಯಾವುದೇ ಸರ್ಕಾರ ಉಳಿದಿಲ್ಲ ಹಿಂದೂ ಉಳ್ದಿಲ್ಲ ಮುಂದೆ ಸಾಧ್ಯ ಇಲ್ಲ ಆ ಕಾರಣಕ್ಕೆ ನೀವು ಮೂರು ಸಾವಿರದ ಐದುನೂರ ಅನ್ನ ನೀವು ಕಬ್ಬಿನ ಬಿಲ್ ಅನ್ನು ನಾವಿಂದ ನಾವಿಂದು ಬೈಲುಂಗದಲ್ಲೇ ಎಲ್ಲ ಸಂಘಟನೆಗಳು ಎಲ್ಲ ರೈತ ಸಂಘಟನೆಗಳಿರ್ಬೋದು ಎಲ್ಲ ಪಕ್ಷದ ನಾಯಕರು ಇರ್ಬೋದು ಎಲ್ಲ ಸಂಘಟನೆಗಳನ್ನೂ ಸಂಪೂರ್ಣವಾಗಿ ನಾವಿಂದ ಇಂದ ಈ ಚೆನ್ನಮ್ಮ ಸರ್ಕಲನ್ನು ಬಂದ್ ಮಾಡಿ ಹೋರಾಟವನ್ನು ಮಾಡ್ತಾಯಿದ್ದೇವೆ